ನಾನು ಅರ್ಥ ಮಾಡ್ಕೊಂಡು ಹೇಳ್ತಾವನೆ. MR ಏನಕ್ಕಣ? ಅದೇಂಗ್ ಮಾಡ್ಬಿಡೋದು ಸುಮ್ಮನೆ ಆಗ್ಬಿಡು ಅಂತ.
ಈಗೆಲ್ಲ ಕ್ಲಿಕ್ ಮಾಡ ನೀನು.
ನಾ ಮಾಡ್ತೀನಿ, ಅದಕ್ಕೆ ಬಂದಿರೋದು, ಅದಕ್ಕೆ ಬಂದಿರೋದು.
ಇಲ್ಲಿ ಬಿಡ್ತಾರಲ್ಲ ಅಲ್ಲಿ. ಇದು ಲೀಗಲ್ ಇದು.
ಹೌದು,
ಎಲ್ಲ ಕೇಳೋದು ಆಫೀಸ್ ಅಲ್ಲಿ.
ಈಗ ಕೇಳ್ಬೇಕಾಗಿರೋರು ಯಾರೋ ಇಂಜಿನಿಯರು, ಅವ್ರು ನನ್ಗೆ ಲೆಟರ್ ಕೊಟ್ರೆ ನಾನು ಇರಲ್ಲ ಅಂತ ಹೇಳ್ತಾ ಇದೀನಿ ತಾನೆ.
ಅಲ್ಲಿ. ಹೇಳ್ತಾರೆ, ಹೋಗಿ ಚೆಕ್ ಮಾಡಿ.
ಅದೇಂಗ ಆಗ್ಬಿಡೋದು?
ಊಟ ಮಾಡೋ
ಇವತ್ತಿಂದಲ್ಲ, ಇದಾಗಿರೋ ಪ್ರಾಜೆಕ್ಟ್ ಎಷ್ಟು ತಿಂಗಳು ಗೊತ್ತಾ
ಅಲ್ಲಿ. ಮಾಡೋ ಹೊತ್ತು ಹೋದ
ಅಣ್ಣ? ಇನ್ನೇನು ಹೇಳ್ತಾವನಿ, ರಸ್ತೆ ಕಳಪೆ ಕಾಮಗಾರಿ ಮಾಡ್ತಾವ್ರೆ, ಡಬಲ್ ಇದು ಕೊಡು, ಪರ್ಮಿಷನ್ ತಗೊಂಡ್ರೆ ಲೆಟರ್ ಕೊಡೋದ್ರು ಏನು ಕೊಡ್ತಾ ಇಲ್ಲ. ಇಲ್ಲಿ ಅಕ್ರಮವಾಗಿ 2 ಇಂಚ್ ಜಲ್ಲಿ ಹಾಕ್ಬಿಟ್ಟು ಮೇಲ್ಗಡೆ ಡಾಂಬರ್ ಹಾಕಿ ಹೋಯ್ತವ್ರೆ. 1.5 ಅಡಿ ಇರೋದು.
ಮಾಡಕ್ ಬರ್ತದೆ, ಇಲ್ದಾರ ಮಾಡಕ್ ಬರಕಿಲ್ಲ ಸುಮ್ಮನೆ.
ಸೊ 2.5 ಅಡಿ ಜಲ್ಲಿಗೆ ಹಾಕಿರೋದು 3 ಇಂಚ್ ಜಲ್ಲಿನ ನೀವು ಅದ್ರ ಮೇಲೆ ಮಾಡ್ಕೋದ್ರೆ
ಇದ್ರು ಮಾಡ್ತಾರ ಅಷ್ಟೇ. ರೋಡ್ ಮಾಡೋದೇ ಬೇರೆ ಇಲಾಖೆ ಇದೆ, ಸಪ್ರೇಟ್ ಮಾಡ್ತಾರದ, ಆಯ್ತಾ? ಈ ರೋಡ್ ಹಿಂಗೆ ಇರಲ್ಲ, ಮತ್ತೆ ಇನ್ನೊಂದು ಪೈಪ್ ಅಂತ ಕಿತ್ತಾಕ್ತಾರೆ. ಇಡೀ ಇಂಡಸ್ಟ್ರಿ ಏರಿಯಾ ಪೂರ್ತಿ ಎಲ್ಲ ಹಂಗೆ ಮಾಡ್ತಾರದು. ಎಲ್ಲೂ ರೋಡ್ ರೆಡಿ ಆಗಿಲ್ಲ. ಈಗ ಅರ್ಜೆಂಟ್ನಲ್ಲಿ CM ಕಾರ್ಯಕ್ರಮ ಇದೆ, ಮಾಡ್ತಾ ಇರೋದು. ಅವಕಾಶ ಮಾಡ್ಕೊಳ್ಳೋದು ಅಷ್ಟೇ.
ಇಲ್ಲ ಇಲ್ಲ ಅಣ್ಣ,
ಮತ್ತು ವದ ಮಾಡ್ಬಾರ್ದು ಅಷ್ಟೇ.
ಬಾರ ಎಲ್ಲಾರ್ಗು ನೀನು ಎಷ್ಟು ನಿಷ್ಠ ಮಾಡ್ಕೊತೀನಿ ಬಲ್ಲಿ.
ಸುಮ್ಮನಿರೋಣ. ಯಾರನ್ನ? ಅಯ್ಯ, ನಾವೇ ಕರ್ಕೋಗಿ ರೆಡಿ ಇದೀವಲ್ಲ, ಬತ್ತವ್ರು ಇರು, ಒಂದ್ ನಿಮಿಷ ಇರೋಣ, ಬರ್ತಾರೆ. ಅಯ್ಯ, ಅದಕ್ಕೇನು?
ಯಾಕೆ ಹಿಂಗೆ ಆಡ್ದೆ ಗೊತ್ತಿಲ್ಲ ನಿನಗೆ.
ಪೊಲೀಸ್ ಸ್ಟೇಷನ್ ಕಂಟ್ರೋಲ್ ರೂಮ್ಗೆ ಫೋನ್ ಮಾಡೈತೆ, ಗರುಡ ಬರಬೇಕು, ನಾವು ವೆಯ್ಟ್ ಮಾಡ್ತಾ ಇದೀವಿ. PWD ಇಂಜಿನಿಯರ್ಗಳು ಬರಬೇಕು, ಅವ್ರಿಗೂ ವೆಯ್ಟ್ ಮಾಡ್ತಾ ಇದೀವಿ.
ಕಳಪೆ ಕಾಮಗಾರಿ ಮಾಡ್ತಾ ಎಲ್ಲಿ ಕಂಪ್ಲೇಂಟ್ ಮಾಡೋ
ನಾವಿತ್ತು ಡಾಕ್ಯುಮೆಂಟ್ ಸಮೇತ ಇದೀವಿ.
ಆಮೇಲೆ ಕಳಪೆ ಕಾಮಗಾರಿ ಮಾಡ್ತಾರ ಕಂಪ್ಲೇಂಟ್ ಮಾಡು. ಆಮೇಲೆ ಏನು ಹಾಕೋದು ತಗೋತಾರ ಅವರು, ಆಯ್ತಾ?
ಆಗ್ಲಿ, ಈಗ ಬರಕ್ ನಮ್ಮ ದಾಖಲೆಗಳಿದೆಯಲ್ಲ, ಎಲ್ಲ ಇದೆ.
ಏನ್ ದಾಖಲೆ ಐತೆ? ಅಲ್ಲಿ ಹೋಗಿ ಕೇಳೋ ದಾಖಲಾತಿ.
ಹ್ಞೂ, ಅದಕ್ಕೆ ಅವ್ರು ಬಂದವ್ರಲ್ಲ, ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಇಂಜಿನಿಯರ್ಗಳು ಇಲ್ಲೇ ಇಲ್ವಾ ಡಬಲಿ?
ಯಾರು ಬಂದವ್ರೆ? ಏನ್ ಹೇಳ್ ಏನ್ ಏನ್ ಮೇಡಮ್ ಯಾರು ಮಾಡ್ತಾರ ಅವ್ರು?
ನಾವು ನಮ್ಮ ಇದೇನಿದೆ, ನಮ್ಮ DPR ಏನಿದೆ, ಅದ್ರ ಪ್ರಕಾರ ನಾವು ವರ್ಕ್ ಮಾಡ್ತಾ ಇದೀವಿ. ಅವರು ಎಕ್ಸ್ಟ್ರಾ ಏನು ಹೇಳ್ತಾ ಇದ್ದಾರೆ, ಅದು ನಮ್ದು ಪ್ರಾವಿಷನ್ ಇಲ್ಲ ಸರ್.
ಏನ್ ಎಕ್ಸ್ಟ್ರಾ ಹೇಳ್ತಾರ ಅವರು?
ಅದೇ ಈಗ ಒರಿಜಿನಲ್ ರೋಡ್ ಏನಿದೆ ಆ ಥಿಕ್ನೆಸ್ಗೆ ಅಂತ ಬಂದ್ಬಿಟ್ಟು ನಮ್ಮ DPR provision ನಾವು ಮಾಡ್ತಾ ಇದೀವಿ.
ಇದನ್ನ ನೋಡಕ್ಕೆ ಮಾಡೋದು ಬೇರೆ ಮಾಡ್ತಾರೆ PW ಇಂದ. ನೀವ್ ಯಾಕೆ ಮಾಡಕ್ ಬರ್ತಾರೆ ಅದನ್ನ?